ಯಾರು ಅದನ್ನು ಅರಿತುಕೊಳ್ಳುವರೋ, ಯಾರು ಅದನ್ನು ಹೊಂದುವರೋ ಅವರು ಮಾತ್ರ ಜೀವನದ ಆನಂದವನ್ನು ಹೊಂದುತ್ತಾರೆ. ಪ್ರಿಯ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಪುಸ್ತಕಗಳ ಧ್ವನಿ ರೂಪ ಕನ್ನಡದಲ್ಲಿ ತೀರಾ ವಿರಳ. ಹಾಗಾಗಿ ಓಶೋ ಪುಸ್ತಕದ ಕನ್ನಡ ಧ್ವನಿ ಮುದ್ರಿಕೆಯನ್ನು ಓಶೋ ಪ್ರೇಮಿಗಳಿಗೆ ಸಮರ್ಪಿಸಬೇಕು ಎಂಬ ಅಭಿಲಾಷೆಯಿಂದ ಈ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಣ್ಣಿನ ಅಣತೆ ಪುಸ್ತಕದ ಧ್ವನಿ ಪ್ರಸ್ತುತಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಒಂದು ದಿನ ನಾನು ರಸ್ತೆಯ ಬಳಿಯಲ್ಲಿ ಕುಳಿತಿದ್ದೆ. ಮರದ ನೆರಳಿನಲ್ಲಿ ಕುಳಿತು ರಸ್ತೆಯಲ್ಲಿ ಹಾದು ಹೋಗುತ್ತಿರುವ ಜನರನ್ನು ನೋಡುತ್ತಿದ್ದೆ. ಅವರನ್ನು ನೋಡುತ್ತಿದ್ದಂತೆಯೇ ನನ್ನ ಮನದಲ್ಲಿ ಅನೇಕ ವಿಚಾರಗಳು ಬಂದವು. ಅವರು ಎಲ್ಲಿಗೋ ಓಡುತ್ತಿದ್ದರು. ಮಕ್ಕಳು, ಯುವಕರು, ವೃದ್ಧರು, ಸ್ತ್ರೀ ಪುರುಷರು ಎಲ್ಲರೂ ಓಡುತ್ತಿದ್ದರು. ಅವರ ಕಣ್ಣುಗಳು ಏನನ್ನೋ ಹುಡುಕುತ್ತಿದ್ದಂತೆ ಹಾಗೂ ಅವರ ಕಾಲುಗಳು ಯಾವುದೋ ದೊಡ್ಡ ಯಾತ್ರೆಗೆ ಹೊರಟಂತಿತ್ತು. ಆದರೆ ಅವರೆಲ್ಲರೂ ಎಲ್ಲಿಗೆ ಓಡುತ್ತಿದ್ದಾರೆ? ಅವರ ಉದ್ದೇಶವೇನಿರಬಹುದು? ಕೊನೆಯಲ್ಲಿ ಅವರು ತಲುಪಿದೆವು ಎಂದು ಎನಿಸುವುದೇನು? ಅದೇ ಪ್ರಶ್ನೆಗಳು ನಿಮ್ಮನ್ನು ನೋಡಿದಾಗಲೂ ನನ್ನ ಮನಸ್ಸಿನಲ್ಲಿ ಉದ್ಭವಿಸುತ್ತದೆ. ಈ ವಿಚಾರಗಳೊಂದಿಗೆ ನಾನು ಒಂದು ಆಳವಾದ ನೋವಿನಿಂದ ತುಂಬಿ ಹೋಗಿದ್ದೇನೆ. ಏಕೆಂದರೆ ನೀವು ಎಲ್ಲಿಗೂ ತಲುಪುವುದಿಲ್ಲ. ಇದು ನನಗೆ ತಿಳಿದಿದೆ. ನೀವೇಕೆ ತಲುಪುವುದಿಲ್ಲ ಎಂದರೆ ನಿಮ್ಮ ಮನಸ್ಸು ಮತ್ತು ಕಾಲುಗಳು ಪರಮಾತ್ಮನಿಗೆ ವಿರುದ್ಧ ದಿಕ್ಕಿನಲ್ಲಿ ಸಾಗುತ್ತಿವೆ. ಜೀವನದಲ್ಲಿ ಎಲ್ಲಿಯಾದರೂ ತಲುಪಬೇಕೆಂಬ ಉತ್ಸುಕತೆ ಇದ್ದಲ್ಲಿ ಪರಮಾತ್ಮನ ದೆಸೆಗೆ ಹೋಗಬೇಕು. ಅದನ್ನು ಬಿಟ್ಟು ಬೇರೆ ಯಾವುದೇ ದೆಸೆಯಾಗಲಿ ಮಾರ್ಗವಾಗಲಿ ಎಲ್ಲಿಗೂ ತಲುಪಿಸುವುದಿಲ್ಲ. ಪರಮಾತ್ಮನ ದಿಸೆಯಲ್ಲಿ ಪ್ರವಹಿಸಿ. ಹೀಗೆ ಮಾಡದಿದ್ದಲ್ಲಿ ಮನುಷ್ಯನು ತನ್ನಿಂದ ತಾನೇ ದೂರವಾಗುತ್ತಾನೆ ಹಾಗೂ ನಷ್ಟವಾಗುತ್ತಾನೆ.
ಮನುಷ್ಯನ ಭಯವೇನು? ಆತನ ಚಿಂತೆ ಏನು? ಆತನ ದುಃಖವೇನು? ಆತನ ಮೃತ್ಯುವು ಏನು? ನಾನು ಕಂಡಿದ್ದೇನೆ. ಪರಮಾತ್ಮನ ವಿರುದ್ಧ ದಿಕ್ಕಿನಲ್ಲಿ ಈಜುವ ಅಹಂಕಾರದ ಚೇಷ್ಟೆಗಳಿಂದಲೇ ಎಲ್ಲ ರೋಗಗಳು ಜನಿಸುವವು. ಅಹಂಕಾರವೇ ದುಃಖ, ಅಹಂಕಾರವೇ ರೋಗ. ಏಕೆಂದರೆ ಅಹಂಕಾರವು ಪರಮಾತ್ಮನಿಗೆ ವಿರೋಧವಾಗಿದೆ ಹಾಗೂ ಪರಮಾತ್ಮನಿಗೆ ವಿರೋಧವಾದುದು ಸ್ವಯಂಗೆ ವಿರೋಧವಾಗಿಯೇ ಇರುತ್ತದೆ. ನಾನು ಒಂದು ಘಟನೆಯನ್ನು ಕೇಳಿದ್ದೇನೆ. ಚಿಕ್ಕ ವಿಮಾನವೊಂದರಲ್ಲಿ ಚಾಲಕನೊಬ್ಬನು ಗಂಟೆಗೆ 150 ಮೈಲಿ ವೇಗದಲ್ಲಿ ಚಲಿಸುತ್ತಿದ್ದ. ಇದ್ದಕ್ಕಿದ್ದಂತೆಯೇ ತಾನು ಒಂದು ಭಯಂಕರವಾದ ಬಿರುಗಾಳಿಯಲ್ಲಿ ಸಿಕ್ಕಿರುವಂತೆ ಚಾಲಕನಿಗೆ ಅನಿಸಿತು. ಬಿರುಗಾಳಿ ಬಹುಶಃ ಗಂಟೆಗೆ 150 ಮೈಲಿ ವೇಗದಿಂದ ವಿರುದ್ಧ ದಿಕ್ಕಿನಲ್ಲಿ ಬೀಸುತ್ತಿತ್ತು. ಈ ಪರಿಸ್ಥಿತಿಯಲ್ಲಿದ್ದ ಚಾಲಕನಿಗೆ ತಾನು ಬದುಕಿ ಉಳಿಯುವುದು ಅಸಾಧ್ಯವೆಂದೆನಿಸಿ ಸಂಕಟವಾಯಿತು. ವಾಸ್ತವದಲ್ಲಿ ವಿಮಾನದ ಯಂತ್ರಗಳು ಸರಿಯಾಗಿಯೇ ಕೆಲಸ ಮಾಡುತ್ತಿದ್ದು, ಯಂತ್ರದ ಶಬ್ದವೂ ಸಹಿತ ಕೇಳಿಸುತ್ತಿತ್ತು. ಆದರೆ ವಿಮಾನವು ಒಂದು ಎಳೆಯಷ್ಟು ಸಹ ಮುಂದೆ ಚಲಿಸುತ್ತಿರಲಿಲ್ಲ. ಚಾಲಕನು ಹೇಳಿಕೊಂಡ, ಎಂತಹ ವಿಚಿತ್ರ ಅನುಭವವಿದು! 150 ಮೈಲಿ ವೇಗದಲ್ಲಿ ಚಲಿಸುತ್ತಿದ್ದರೂ ಒಂದು ಎಳೆಯಷ್ಟು ಮುಂದಕ್ಕೆ ಹೋಗಲು ಸಾಧ್ಯವಿಲ್ಲದಿರುವುದು. ನಾನೆಷ್ಟು ವೇಗದಲ್ಲಿದ್ದರೂ ಎಲ್ಲಿಗೂ ಹೋಗಲಾಗುತ್ತಿಲ್ಲ. ಏನು, ಜೀವನದಲ್ಲಿಯೂ ಹೀಗೆಯೇ ಆಗುತ್ತಿಲ್ಲವೇನು? ಪರಮಾತ್ಮನ ದಿಸೆಯಲ್ಲಿ ಹೋಗದಿರುವವನು ಸಹ ಅಂದುಕೊಳ್ಳುವುದು ಹೀಗೆ, ವೇಗದಲ್ಲಿ ಚಲಿಸುತ್ತಿದ್ದರೂ ಎಲ್ಲಿಗೂ ತಲುಪುತ್ತಿಲ್ಲ. ಪರಮಾತ್ಮನೆಂದರೆ ಸ್ವರೂಪ, ಸ್ವಯಂಗೆ ವಿರುದ್ಧವಾಗಿ ಸಾಗಿ ಎಲ್ಲಿಗೋ ತಲುಪಲು ಸಾಧ್ಯವಿಲ್ಲ ಎನ್ನುವುದು ಸತ್ಯವಲ್ಲವೇನು? ಯಾರು ತಮ್ಮ ಸ್ವಯಂನಲ್ಲಿ ಜೀವಿಸುವರೋ, ಯಾರು ಅದನ್ನು ಅರಿತುಕೊಳ್ಳುವರೋ, ಯಾರು ಅದನ್ನು ಹೊಂದುವರೋ ಅವರು ಮಾತ್ರ ಜೀವನದ ಆನಂದವನ್ನು ಹೊಂದುತ್ತಾರೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.